ಬೇಡ, ನೀನು ಮನೆ ಬಿಟ್ಟು ಹೋಗ್ಬೇಡ. ನೋಡು ಮಾವ, ಬಡತನವೇ ಬರಲಿ ಸಿರಿತನವೇ ಬರಲಿ, ನನ್ನ ಪತಿಯ ಜೊತೆ ಕಷ್ಟದಲ್ಲಿ ಪರಿಪಾಲಿಸೋದು ಸತ್ಯದ ನನ್ನ ಧರ್ಮ ಅಲ್ಲವೇ? ನಾನು ನನ್ನ ಪತಿಯ ಜೊತೆ ಚೆನ್ನಾಗಿರುತ್ತೇನೆ. ಶೀಲಾ, ಈಗಲಾದ್ರೂ ಒಳಗಡೆ ಹೋಗಮ್ಮ.
ಈ ಮನೆಯಲ್ಲಿ ಯಾರನ್ನ ಯಾವಾಗ ಹೇಗ್ ನಂಬೋದು? ಈಗ್ಲೇ ಆಸ್ತಿ ಪತ್ರಿಕೆ ಸಹಿ ಮಾಡ್ಬಿಡಿ.
ಹೌದು, ಯಾರನ್ನ ನಂಬದ ಕಾಲವಿದು, ಸಹಿ ಮಾಡಿಬಿಡಿ.
ನೋಡಪ್ಪ ಶಂಕರ, ಈಗಿಂದ ಈಗಲೇ ಪತ್ರಗಳಿಗೆ ಸಹಿ ಮಾಡಂದ್ರೆ ಕಾಗದ ಪತ್ರವು ಬೇಕಾಗಿಲ್ವೇ ಅದಕ್ಕೆ?
ಅಯ್ಯೋ ಪಾಪ, 1000 ಕಿಲೋಮೀಟರ್ ದೂರವಿದ್ದು ಹಲೋ ಎನ್ನುವ ಈ ಕಾಲದಲ್ಲಿ ಕಾಗದ ಪತ್ರಕ್ಕೇನೆ ಬರ. ಒಂದ್ ನಿಮಿಷ ಇರೋ, ತರ್ತೀನಿ.
ಅಯ್ಯೋ ದೇವರೇ, ತಾಮ್ರ ದುಡ್ಡು ತಂದೆ ಮಕ್ಕಳನ್ನು ದೂರ ಮಾಡುತ್ತೀಯೆಂಬ ಮಾತು ಇಂದು ಸತ್ಯವಾಗಿದೆ. ಇಂಥ ಸ್ಥಿತಿಯನ್ನು ನೋಡುವ ಬದಲು ಆ ದೇವರು ನನ್ನ ಕಣ್ಣು ಮುಚ್ಚಿದರೆ ಎಷ್ಟೋ ನೆಮ್ಮದಿ. ಅಣ್ಣ, ಇಂಥ ಮಾತುಗಳಿಂದ ಈ ನಿನ್ನ ಮಗನ ಮನಸ್ಸು ನೋಯಿಸಬೇಡಪ್ಪ, ನೋಯಿಸಬೇಡ. ಅಡವಿಯಲ್ಲಿ ಗೇಣು ಹೊಲವಿಲ್ಲದಿದ್ದರೂ ನಿನ್ನನ್ನು ಸಲುತ್ತೀನಿ ಅಣ್ಣ. ಊರಿನಲ್ಲಿ ಮನೆ ಇಲ್ಲದಿದ್ದರೂ ನಿನ್ನನ್ನು ಸಲುತ್ತೀನಿ. ಯಾರ ಮನೆಯಲ್ಲಾದರೂ ಸಂಬಳವಿದ್ದಾದರೂ ನಿನ್ನನ್ನು ಸಲುತ್ತೀವಣ್ಣ, ನಿನ್ನನ್ನು ಸಲುತ್ತೀನಿ.
ಹೌದು ಬಾಬಾ, ಅವರನ್ನು ನಾನು ಚೆನ್ನಾಗಿ ಇಟ್ಟುಕೊಳ್ಳುತ್ತೇನೆ.
ಅಣ್ಣ, ಅತ್ತಿಗೆ, ಹಿರಿಯಣ್ಣ ನನ್ನ ಮನೆಯಲ್ಲಿ ಇರಬೇಕು.
ಬೇಡಪ್ಪ, ನಿನಗೆ ಯಾಕೆ ತೊಂದರೆ? ನಾನು ಹೆಂಗೋ ಜೀವನ ಸಾಗಿಸ್ತೇನೆ. ಆದರೆ ಒಂದು ಮಾತು ಶಂಕರ್, ವಸ್ತಿಲಿ ದಾಟಿದ ಹೆಣ್ಣು ಮೇಲಿಲ್ಲದ ಹೊಲ ಎರಡು ಬೇರೆಯವರ ಪಾಲಪ್ಪ. ಅಂದಾಗ ಸವರಿ ಮಾಡುವ ಗಂಡಸನ ಕೈಯಲ್ಲಿ ಸವರಿ ಹಗ್ಗೆ ಇರಬೇಕೇ ವಿನಃ ಹೆಂಗಿಸಿದ ಕೈಯಾಗಲ್ಲ. ಇದು ಹರತು ನಡೆದರೆ ಸಂಸಾರ, ಮರೆತು ನಡೆದರೆ ಹಾಲಾಹಲ.
ಇರ್ಲಿ, ಆಸ್ತಿ ಪತ್ರಕ್ಕೆ ಸಹಿ ಮಾಡಿಬಿಡಿ.
ನೋಡು ಶಂಕರ, ಸಹಿ ಮಾಡುವ ಮುನ್ನ ನನ್ನದೊಂದು ಮಾತು ಇದೆ.
ದುಡ್ಡು ಗಿಡ್ಡು ಅಂತ ಕೊಡಲಿಕ್ಕೆ ಹೊಂಟಿದ್ರೆ ಅತ್ತಿಗೆ ಈ ಮನೆಯಲ್ಲಿ.
ಅಯ್ಯಯ್ಯೋ, ಆಚಾರ್ ಹೇಳೋರ್ ಮನ್ಯಾಗ 6 ಮಂದಿ ಬಿಡ್ಕ್ಯಾರ ಇದ್ರಂತ. ಇಷ್ಟೊತ್ತ ನನಗ ಅದು ಬೇಡ ಇದು ಬೇಡ ಅಂತ ರಾಗ ತೆಗೆದು ಈಗೇನ್ ಹಿಂಗ?
ಗಂಗಾ, ಇನ್ನೊಂದು ಸಾರಿ ನೀನು ಏನಾದರೂ ಕೇಳಿದರೆ ನಿನ್ನ ಮಾಂಗಲ್ಯದ ಹಾಡೆ ಎಚ್ಚರ.
ನನಗೂ ಕೂಡ ಒಂದೇ ಒಂದು ಮಾತಾಡಲು ಅವಕಾಶ ಮಾಡಿಕೊಡಿ ಸ್ವಾಮಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನೋಡು ಶೀಲಾಶಂಕರ್, ಈ ಹಣ, ಆಸ್ತಿ, ಆಭರಣ ನನ್ನ ಗಂಡನಿಗೆ ಬೇಡವಾದು, ನನಗೂ ಬೇಡ. ಈ ಮನೆಯಿಂದ ಎರಡು ತಾಟು ಲೋಟ ಬೋಗನೆ ಕೊಟ್ರೆ ನಾವು ಹೇಗಾದ್ರೂ ಮಾಡಿ ಜೀವನ ಸಾಗಿಸ್ಕೋತೀನಿ. ನಿಮಗೆ ಕಾಲಿಗೆ ಬಿದ್ದು ಬೇಡಿಕೋತೀನಿ.
ಅಯ್ಯೋ ಪಾಪ, ಅಷ್ಟೇ ತಾನೇ? ಒಂದ್ ನಿಮಿಷ ತೆಗೆದ್ಕೊಂಡ್ ಬರ್ತೀನಿ.
ಗಂಗಾ, ಗಂಗಾ, ಎಂತ ಹೃದಯವಂತ ಜೀವನಮ್ಮ ನಿನ್ನದು. ನಿನ್ನಂತವಳಿಗೆ ಇಂಥ ಪರಿಸ್ಥಿತಿ, ಅಯ್ಯೋ ದೇವರೇ. ಅಣ್ಣ, ಕಷ್ಟವೆಂಬ ಕತ್ತಲೆ ಕಳೆದು ಸುಖವೆಂಬ ದಾರಿ ಸಿಗುವವರೆಗೂ ಈ ಜೀವನದ ದಾರಿಯಲ್ಲಿ ಪಯಣಿಸಲೇಬೇಕಪ್ಪ. ನಡಿಯಪ್ಪ, ಹೋಗೋಣ.
ಜನಗಳ ಮಾತಾ ಶಿರದಲ್ಲಿ ಭೂಮಿಯ ಎತ್ತರಿ ಆಟ ಮನದಾಸವ ಗೆದ್ದವ ಪೂಜ ಬದುಕೇ ವಿಧಿ ಸೂತ್ರವ ಮಾನವ ನೆಪವಾಗದು. ಜನಗಣ ಮಾತಾ ಶಿರದಲ್ಲಿ ನಿಲ್ಲಿಸಿದ ರಘುರಾಮ ಜಾನಕಿ ನಿಜ ಮನೆಯಲ್ಲಿ ಬಿರುಕು ಬದುಕಿಗೆ ಕೆಡಕು ಎಲ್ಲ ಈ ತಿಳಿದರೆ ಸುಖ ಶಾಂತಿ.
ನೋಡು ಶೀಲಾ, ನಿನ್ನ ಮಾತಿನಂತೆ ಅವರನ್ನು ಹೊರಗ ಹಾಕಿದೆ. ಈಗ ಹೊಟ್ಟೆ ತಾಳ ಹಾಕತೈತೆ. ಊಟ ಬಡಿಸುವೆಯೋ ಇಲ್ಲ ಮಾತಾಡ್ತಾ ನಿಲ್ಲುವೆಯೋ?
ಬನ್ರಿ, ನನಗಂತೂ ತುಂಬಾ ಸಂತೋಷವಾಗಿದೆ. ಈ ಸಂತೋಷಕ್ಕೆ ಸಿಹಿ ಮಾಡ್ತೀನಿ, ಇಬ್ರು ಸೇರಿ ಊಟ ಮಾಡೋಣ ಬನ್ನಿ.
ಸಿಹಿಯಕ್ಕಿಂತ ಮೊದಲು ಒಂದು ಸುರಿಸುವೆಯೋ ಒಂದು ಸುಮಧುರ ಗಾನವನ್ನು.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೇ, ಓ ನನ್ನ ಶಕುಂತಲೇ, ಓ ನನ್ನ ಶಾಕುಂತಲೇ.
ಓ ನನ್ನ ಶಕುಂತಲೆ.